ಇಡೀ ಕರ್ನಾಟಕದ ರಾಜ್ಯದ ರೈತರ ಕಣ್ಣೀರಿಗೆ ಕಾರಣವಾಗಿರ್ತಕ್ಕಂಥ ಸರ್ಕಾರದ ನಡೆ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಇವತ್ತು ಏನು ಒಂದು ತಮ್ಮ ದು- ದುರವಸ್ಥೆಯಿಂದ ಏನು ರೈತರ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಅದು ಇವತ್ತು ರೈತರ ಸಹನೆ ಕಟ್ಟೆ ಹೊಡೆದಿದೆ ಅಂತ ಹೇಳ್ಬೋದು. ಇವತ್ತೇನು ಹುಕ್ಕೇರಿಯಲ್ಲಿ ಏನು ನಡೀತಾ ಇದೆ ರೈತ ಒಂದು ಹೋರಾಟ, ಇಡೀ ರಾಜ್ಯಕ್ಕೆ ಮಾದರಿ ಆಗ್ತಕ್ಕಂಥ ಹೋರಾಟವನ್ನ ಕೂಡ ಇವತ್ತು ನಾವು ಕಾಣಬಹುದು. ಈಗಾಗಲೇ ಅಲ್ಲಿ ಗುರ್ಲಾಪುರ್ ಕ್ರಾಸ್ ಅಲ್ಲಿ ಸತತ ಆರನೇ ದಿನ ಹೋರಾಟ ಮಾಡಿದ್ರು ಕೂಡ ಯಾವುದೇ ರೀತಿಯ ಸ್ಪಂದನೆಯನ್ನ ಇವತ್ತಿನವರೆಗೂ ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ ಅಥವಾ ರಾಜಕಾರಣಿಗಳೇ ಮಾಡ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಇವತ್ತೇನು ಒಂದು ಹುಕ್ಕೇರಿಯ ಒಂದು ಸರ್ಕಲ್ದಲ್ಲಿ ಏನು ಸಾವಿರಾರು ಜನ ರೈತರು ಸೇರಿ ಇವತ್ತೊಂದು ಪ್ರತಿಭಟನೆ ಮಾಡುವುದರ ಮೂಲಕ ರೈತರಿಗೆ ಸೂಕ್ತ ಬೆಲೆಯನ್ನ ಕೊಡ್ಬೇಕಂತ ಕೇಳಿ ಒಂದು ಧರಣಿಯನ್ನ ಮಾಡ್ತಾ ಇದ್ದಾರೆ. ಈ ಸಂಘಟನೆಗೆ ಏನು ಒಂದು ಹೋರಾಟ ನಡೀತಾ ಇದೆ, ಈ ಸಂದರ್ಭದಲ್ಲಿ ನಿರ್- ನಿವೃತ್ತ ಆರ್ಮಿ ಸೈನಿಕರು ಕೂಡ ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಹುಕ್ಕೇರಿ ಬಾರ್ ಅಸೋಸಿಯೇಷನ್ ಪದಾಧಿಕಾರಿಗಳು, ಸಂಕೇಶ್ವರ ಬಾರ್ ಅಸೋಸಿಯೇಷನ್ ಪದಾಧಿಕಾರಿಗಳು, ಸಾವಳಿಯಿಂದ ನಿವೃತ್ತ ಸೈನಿಕರು ಕೂಡ ಬಂದು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಇವತ್ತು ಏನು ಒಂದು ರೈತರ ಹೋರಾಟ ನಡೀತಾ ಇದೆ, ಈ ರೈತರ ಹೋರಾಟದ ಬೆಂಬಲಾರ್ಥವಾಗಿ ನಿನ್ನೆ ನಿರಸೋಸಿಯ ಶ್ರೀಗಳು ಕೂಡ, ಅಂದ್ರೆ ಇವತ್ತು ಕಾವಿದಾರಿಗಳು ಮತ್ತು ಕಾಕಿದಾರಿಗಳು ಕೂಡ ಒಂದು ರಕ್ಷಣೆಯನ್ನ ಮಾಡುವುದರ ಮೂಲಕ ರೈತರಿಗೆ ಸಹಕಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಏನು ದಪ್ಪ ಚರ್ಮದ ರಾಜಕಾರಣಿಗಳಿದ್ದಾರೆ. ನಾವು ಬೆಳಿಗ್ಗೆ ಕೂಡ ಒಂದು ಮಾತನ್ನ ಹೇಳಿದ್ವಿ, ಯಾರು ಇವತ್ತು ಅನ್ನದಾತರನ್ನ ಬೀದಿಗೆ ತಂದಿದ್ದಾರೆ ಆ ಸಕ್ಕರೆ ಕಾರ್ಖಾನೆ ಮಾಲೀಕರು ಖಂಡಿತ ಮುಂದಿನ ದಿನಗಳಲ್ಲಿ ರೈತರ ಕಣ್ಣೀರಿನ ಶಾಪದಿಂದ ರೋಡಿಗೆ ಬಂದೇ ಬರ್ತಾರೆ ಅನ್ನೋದನ್ನ ಅವರು ಗಂಭೀರವಾಗಿ ಅರ್ಥ ಮಾಡ್ಕೋಬೇಕು. ನಾವು ನಿನ್ನೆ ಕೂಡ ನಾವು ಹೇಳಿದ್ವಿ, ಏನೋ ಒಂದು ಬಡವರ ಕಣ್ಣೀರಿನ ಶಾಪ ಭಗವಂತನ ಶಾಪಕ್ಕೆ ಸಮ ಆಗಿರ್ತದೆ ಅಂತಂದ್ರೆ ಇದ್ರ ಅರ್ಥ ಇಷ್ಟೇ, ಯಾರು ರೈತರನ್ನ ಪ್ರತಿದಿನ ನಿರಂತರವಾಗಿ ಕಣ್ಣೀರನ್ನ ಹಾಕಿಸ್ತಾ ಇದ್ದಾರೆ ಅಂತ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರಾಜಕಾರಣಿಗಳು ಖಂಡಿತ ಒಂದಿನ ಬೀದಿ ಬಂದೇ ಬರ್ತಾರೆ. ಯಾವ ರೈತ ಇವತ್ತು ಅನ್ನವನ್ನ ಕೊಟ್ಟು ಎಲ್ಲರ ಹೊಟ್ಟೆಯನ್ನು ತುಂಬಿಸ್ತಾನೋ ಆ ರೈತನ ಜೊತೆ ಏನೊಂದು ಚೆಲ್ಲಾಟವನ್ನ ಆಡುವುದ್ರ ಮೂಲಕ ಅವರಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ ಇವತ್ತು ರೈತರು. ಕಾರಣ ಎಂತಂದ್ರೆ ನಿರಂತರವಾಗಿ ಊಟ, ಅನ್ನ, ಆಹಾರವನ್ನ ತ್ಯಜಿಸಿ ಬಿಸಿಲು ಮಳೆಯನ್ನ ಲೆಕ್ಕಿಸದೆ ಹತ್ತು ದಿನಗಳಿಂದ ಹೋರಾಟವನ್ನ ಮಾಡ್ತಾ ಇದ್ರು ಕೂಡ ಈ ಲಜ್ಜೆಗೆಟ್ಟ ಸಕ್ಕರೆ ಕಾರ್ಖಾನೆ ಮಾಲೀಕರು ತಮ್ಮದೇ ಆದಂತ ಒಂದು ಶೈಲಿಯಲ್ಲಿ ಆ, ವರ್ತನೆ ಮಾಡ್ತಾ ಇದ್ದಾರೆ ಹೊರತಾಗಿ ರೈತರ ಸ್ಪಂದ ನೋವಿಗೆ ಸ್ಪಂದನೆಯನ್ನ ಮಾಡ್ತಾ ಇಲ್ಲ.
ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಸ್ವಲ್ಪ ಹಣ ಬರ್ತದೆ, ಅದಕ್ಕೆ ಅವ್ರು ಕೊಡ್ತಕ್ಕಂತ ಒಂದು ವ್ಯವಸ್ಥೆ. ನಮ್ಮಲ್ಲಿ ಯಾಕೋ ನಮ್ಮ ಎಂಪಿಗಳು ಆ ಕೆಲಸವನ್ನ ಮಾಡಿಲ್ಲ. ಆ ಕೆಲಸವನ್ನ ಸರಿಯಾಗಿ ಮಾಡಿದ್ರೆ ನಮಗೂ ಸಿಗತಕ್ಕಂತ ಒಂದು ವ್ಯವಸ್ಥೆಗಳು ಸಿಗುತ್ತಾವ. ಇವೆಲ್ಲವನ್ನ ಇಟ್ಟುಕೊಂಡು ನಿಮ್ಮ ಇವತ್ತು ಹೋರಾಟ ಏನದ, ಈ ಹೋರಾಟಕ್ಕೆ ಬೆಂಬಲವಾಗಿ ಅನೇಕ ಜನ ಎಲ್ಲ ಸ್ವಾಮಿಗಳು ಎಲ್ಲರೂ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ಏನು ಅಂದ್ರೆ, ನಮಗೂ ಒಂದು ಆಯೋಗವನ್ನು ಮಾಡಿ ಜಲ್ದಿಯಾಗಿ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ಅನ್ನೋದಾಗಬೇಕು. ಅಂತ ಒಂದು ವ್ಯವಸ್ಥೆಯಲ್ಲಿ ಈ ಸಂಘಟನೆ ಬಹಳಷ್ಟು ಎರಡು ಮೂರು ದಿವಸದಿಂದ ನೋಡ್ತಾ ಇದ್ದೇವೆ. ಇಲ್ಲಿಯೂ ಅಷ್ಟೇ ಗಟ್ಟಿಯಾಗಿ ಮಾಡ್ತಾ ಇದ್ದೀರಿ, ತಾಲ್ಲೂಕುಗಳಲ್ಲಿಯೂ ಅಷ್ಟೇ ಗಟ್ಟಿಯಾಗಿ ಮಾಡ್ತಾ ಇದ್ದೀರಿ. ಈ ಬಿಸ ಈ ಬಿಸಿ ನನಗೂ ತಟ್ಟಿದೆ, ನಿನ್ನೆ ಇವತ್ತು ನನಗೂ ತಟ್ಟಿದೆ. ಇವತ್ತು ಬೆಳಗಾವಿ ನಾನು ಲಕ್ನೋಕ್ ಹೋಗ್ಬೇಕಾಗಿತ್ತು. ಎರಡು ಕಿಲೋಮೀಟರ್ ಎರಡು ತಾಸು ಸುತ್ತಾಕಿ ಹೋಗಿದ್ದೀನಿ ನಾನು. ಎಲ್ಲಾ ಕಡೆ ರೈತರು, ಎಲ್ಲಾ ಕಡೆ ರೈತರು, ಎಲ್ಲಾ ಕಡೆ ರೈತರು. ನಾನು ಒಬ್ಬ ರೈತನೇ. ನೀವ್ ಹೆಂಗ್ ಹೊಲ ಮಾಡ್ತೀರಿ, ನಾವು ಹಂಗ ಹೊಲ ಮಾಡ್ತೀವಿ. ನಮ್ಮದು ವರ್ಷ ಏನಿಲ್ಲ ಅಂದ್ರೆ ಮುನ್ನೂರು, ವರ್ಷ ಏನಿಲ್ಲ ಅಂದ್ರೆ ಮೂವತ್ತು ನಲವತ್ತು ಸಾವಿರ ರೂಪಾಯಿ ಕಬ್ಬು ಆಗ್ತದೆ. ಒಂದು ಮೂವತ್ ನಲವತ್ತು ಸಾವಿರ ರೂಪಾಯಿಂದ ನಮ್ಮದು ಸೋಯಾಬೀನ್ ಬೆಳಿತೀವಿ ನಾವು. ನಿಮ್ಮಂಗೆ ನಾವು ರೈತರೇ, ಮಠದಿಂದನೇ ಮಾಡಿಸ್ತೀವಿ ಎಲ್ಲ. ನೀವು ಹೆಂಗ ತ್ರಾಸದೆ ಆ ತ್ರಾಸ ನನಗೂ ಗೊತ್ತದೆ. ಅದಕ್ಕೆ ನಾವು ನಿಮಗೆಲ್ಲ ಬೆಂಬಲ ಕೊಡ್ತಕ್ಕಂತ ವ್ಯವಸ್ಥೆಗೆ ಬಂದ ಉದ್ದೇಶ ಅಂತಂತ ಹೇಳಿದ್ರೆ ಆ ನೋವು ನಮಗೂ ಗೊತ್ತದೆ. ವರ್ಕರ್ಸ್ ಏನದಾರ, ಇವ್ರು ಏನದಾರ, ಸರ್ಕಾರ ಏನ್ ಮಾಡ್ತದೆ, ಅದರಿಂದ ಏನಾಗ್ತದೆ, ಸೋಯಾಬೀನ್ ರೇಟ್ ಏನಾಗ್ತದೆ, ಇವೆಲ್ಲ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘ ತಮ್ಮ ರೈತರ ಬೇಡಿಕೆಗಳನ್ನ ಕೇಳಿ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ರೈತರು ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ವಕೀಲರ ಸಂಘದ ಎಲ್ಲ ಸದಸ್ಯರು ನಾವು ರೈತರಿಗೆ ಬೆನ್ನ ಬೆನ್ನಾಗಿ ರೈತರಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಮತ್ತು ರೈತಾಪಿ ಕುಟುಂಬದ ವಕೀಲರು ಇರುವುದರಿಂದ ನಾವೆಲ್ಲರೂ ಈ ಬಂದ್ ಕರೆಗೆ ನಾವು ಬೆಂಬಲವನ್ನು ಸೂಚಿಸಿ ಇವತ್ತು ನಮ್ಮ ವಕೀಲರ ಕೆಲಸವನ್ನು ಎಲ್ಲವನ್ನು ಸ್ಥಗಿತ ಮಾಡಿ ನಾವು ಇವತ್ತಿನ ದಿವಸ ರೈತರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಸರ್ಕಾರ ರೈತರು ಕೇಳ್ತಕ್ಕಂಥ ಅವರ ಬೇಡಿಕೆಗಳನ್ನ ಕೊಡದೆ ಹೋದರೆ ಅನಿರ್ದಿಷ್ಟ ಅವಧಿಗೆ ಅವರೊಂದಿಗೆ ನಾವು ಇರ್ತೀವಿ ಅನ್ನುವಂಥ ಈ ಮಾತನ್ನು ಈ ಸಂದರ್ಭದಲ್ಲಿ ವಕೀಲರ ಸಂಘದ ಪರವಾಗಿ ನಾನು ಹೇಳಲು ಇಚ್ಛೆ ಪಡುತ್ತೇನೆ. ನಂತರ ವಕ ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ನಾವು ಹೇಳ್ಕೊತ ಬರ್ತಾ ಇದ್ದೀವಿ. ಆದರೆ ರೈತ ಬೆಳೆದಂಥ ಬೆಳೆಗೆ ಯಾವುದೇ ರೀತಿಯ ಬೆಲೆಯನ್ನ ನಿಗದಿ ಮಾಡದೆ ಶೋಷಣೆಗೆ ಒಳಪಡ್ತಕ್ಕಂಥ ಯಾವುದಾದ್ರೂ ಸಮಾಜ ಇದ್ರ ಅದು ರೈತ ಸಮಾಜ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರತ್ತೆ. ಯಾಕಪ್ಪ ಅಂತಂದ್ರೆ ನಾವು ಒಂದು ನೋಡ್ತೀವಿ, ನಾವು ನಾವು
ಶೋರೂಮ್ದಾಗ ಇಟ್ಟಕೇಶನ್ ಮಾರಾಟ ಮಾಡ್ತಾರ. ಆದ್ರ ನಾವು ಬೆಳೆದಕ್ಕಂತ ಬೆಳೆಯನ್ನ ರೋಡ್ ಮೇಲೆ ಧೂಳದಾಗ ಇಟ್ಟಕೇಶನ್ ಮಾರಾಟ ಮಾಡುವಂತ ಪರಿಸ್ಥಿತಿ ನಮ್ಮ ಅನ್ನಕ್ಕೆ ಬಂದೈತಿ. ಅದಕ್ಕ ಈ ಎಲ್ಲ ಒಂದ ಹೋರಾಟದಿಂದ ಇದನ್ನೆಲ್ಲ ಮುಕ್ತಿ ಪಡಿಬೇಕು. ಮತ್ತ ರೈತ ಸಂಘ ಯಾವತ್ತು ಸ್ಟ್ರೈಕ್ ಮಾಡಿತು ಅಂತಂದ್ರ ಆ ದೇಶದೊಳಗ ಅಲ್ಲಿ ಅನ್ನಕ್ಕ ಕೊರತೆ ಆಕೈತಿ ಅನ್ನೋದನ್ನ ನಾವು ನೆರೆ ದೇಶಗಳನ್ನ ನೋಡಿ ತಿಳ್ಕೊಬೇಕು. ಯಾಕಪ್ಪ ಅಂತಂದ್ರ ನಮ್ಮ ದೇಶದೊಂದಿಗೆ ಬ್ಯಾರೆ ದೇಶದವ್ರ ಬಂದ ಸಹಕಾರ ಕೇಳತ್ತಾರಪ್ಪ ಅಂತಂದ್ರ ಇವ್ರೇನ್ ನಮ್ಮಿಂದ್ರ ರೊಕ್ಕ ಕೇಳಂಗಿಲ್ಲ, ನಮ್ಮಿಂದ್ರ ಅನ್ನ ಕೇಳತ್ತಾರ. ಇದನ್ನ ಸ್ಪಷ್ಟ ಪ ತಿಳ್ಕೊಬೇಕು. ರೈತರು ಇಲ್ಲಿ ಬೆಳೆದಂತ ಬೆಳೆಯನ್ನ ಬ್ಯಾರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡುವಂತ ಒಂದ್ ಶಕ್ತಿ ಯಾವ್ದಾದ್ರು ದೇಶ ಒಂದೈತಿ ಅಂದ್ರ ಅದು ಭಾರತ ಮಾತ್ರ ಒಂದೈತಿ. ಅದಕ್ಕ ಇಂಥ ಒಂದು ರೈತಾಪಿ ಕುಟುಂಬ ಇರುವಂತ ನಮ್ಮ ಭಾರತ ದೇಶದಲ್ಲಿ ರೈತರಿಗೆ ಸರಿಯಾಗಿ ಬೆಲೆ ಇಲ್ಲ, ಅವರಿಗೆ ಸರಿಯಾಗಿ ಔಷಧೋಪಚಾರ ಮತ್ತು ಅವರಿಗೆ ಬೇಕಾದಂತ ಕೀಟನಾಶಕ ವಸ್ತುಗಳ ಸರಬರಾಜಿಲ್ಲ. ನಾವು ಮೊನ್ನೆ ಒಮ್ಮೆ ನ್ಯೂಸ್ ದಾಗ ನೋಡಿದ್ವು, ಕಳಪೆ ಮಟ್ಟದ ಯೂರಿಯಾ ಅನ್ನ ಸರಬರಾಜು ಮಾಡತ್ತಾರ.
ಇದು ಎಲ್ಲ ಯಾರಿಗಪ್ಪ ಅಂತಂದ್ರೆ ಎಲ್ಲ ರೈತರಿಗೆ ಶೋಷಣೆನ ಆಗತೈತಿ ಹೊರತಾಗಿ ರೈತರ ಪರವಾಗಿ ಇರುವಂತ ಯಾವುದೇ ಸರ್ಕಾರ ಇಲ್ಲ. ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ರೈತರ ಪರವಾಗಿಲ್ಲ. ಅದಕ್ಕಾಗಿ ರೈತರ ಪರವಾಗಿ ಸರ್ಕಾರ ಬರಬೇಕು ಅಂತಂದ್ರ ನಾವು ರೈತರೆಲ್ಲರೂ ಒಗ್ಗಟ್ಟಿನಿಂದ ನಾವು ಒಗ್ಗಟ್ಟಿನಿಂದ ಇದ್ರ ಮಾತ್ರ ನಮಗ ತಕ್ಕ ಬೆಲೆ ಸಿಗ್ತೈತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ವಕೀಲರ ಸಂಘ ಯಾವತ್ತು ರೈತರ ಬೆನ್ನೆಲುಬಾಗಿ ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪರಶುರಾಮ್ ಗಸ್ತಿಯಾದ ನಾನು ಇವತ್ತಿನ ದಿನ ಈ ರೈತರ ಒಂದು ಪ್ರತಿಭೆ ಬದ್ಧ ಒಗ್ಗಟ್ಟು ಅವರ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ಎಲ್ಲ ವಕೀಲರ ಸಂಘದ ಸದಸ್ಯರ, ಸಂಕೇಶ್ವರ ವಕೀಲರ ಸಂಘದ ಎಲ್ಲ ಸದಸ್ಯರು ಇವತ್ತಿನ ದಿವಸ ನಾವು ನಮ್ಮ ನ್ಯಾಯಾಲಯದ ಕಾರ್ಯಕಲಾಪಗಳನ್ನ ಬದಿಗೊತ್ತಿ ಬಹಳ ಪ್ರಮುಖವಾದಂತಹ ಈ ಒಂದು ಕೆಲಸ ಇರೋ ಕಾರಣಕ್ಕೆ ನಾವು ನಮ್ಮ ನ್ಯಾಯಾಲಯದ ಎಲ್ಲ ಕಾರ್ಯಕಲಾಪಗಳನ್ನು ಬದಿಗೊತ್ತಿ ಇವತ್ತಿನ ದಿವಸ ಸಂಖ್ಯೆ ಹುಕ್ಕೇರಿಯಲ್ಲಿ ಹಮ್ಮಿಕೊಂಡಂತಹ ಈ ಒಂದು ರೈತರ ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ನಾವು ಮನಸ್ಸು ಇಚ್ಛೆಯಿಂದ ಬಂದಿದ್ದೇವೆ. ಯಾಕಪ್ಪ ಅಂತಂದ್ರೆ ಎಲ್ಲಿವರೆಗೆ ರೈತ ಗಟ್ಟಿಮುಟ್ಟಾಗಿದ್ದಾನೋ ನಾವು ಆಹಾರದಿಂದ ಬದುಕ್ತೇವೆ ಅನ್ನೋದು ಇದು ಒಂದು ಮಾತು ಮಾತ್ರ ಶತಸಿದ್ಧ. ಎಲ್ಲಿವರೆಗೆ ರೈತರು ತಮ್ಮ ಬೆಲೆಗೆ ಒಳ್ಳೆ ಬೆಲೆ ಸಿಗುದಿಲ್ವೋ ಅಲ್ಲಿವರೆಗೆ ಈ ರೈತರು ಎಂದೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಒಳ್ಳೆ ಬೆಲೆ ಕೂಡ ಬರಕ್ ಸಾಧ್ಯ ಇಲ್ಲ. ರೈತರಿಗೆ ಒಳ್ಳೆ ಬೆಂಬಲ ಬೆಲೆಯನ್ನು ಕೊಟ್ರೆ ಆ ಆ ಬೆಲೆಯನ್ನು ತಗೊಂಡು ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಮುಂದಿನ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಕೃತಕ ಬೆಳೆಯನ್ನು ಮಾಡಬಹುದು, ತಪ್ಪರೆ ಕೀಟನಾಶಕವನ್ನು ಖರೀದಿ ಮಾಡಬಹುದು, ಒಳ್ಳೊಳ್ಳೆ ಔಷಧೋಪಚಾರ ಮಾಡಬಹುದು. ಈ ರೈತರಿಗೆ ಒಳ್ಳೆ ಬೆಲೆ ಕೊಟ್ಟಲ್ಲಿ ಒಳ್ಳೆ ಔಷಧಿಗಳನ್ನು ತಗೊಂಡು ಅವ್ರು ಏನಾದ್ರು ಉಳುಮೆ ಮಾಡಿದ್ದೆ ಅದರಲ್ಲಿ ಹೆಚ್ಚಿನ ಬೆಳೆ ಬೆಳೆಯುವಂತ ಸಾಧ್ಯತೆ ಇರ್ತದೆ. ಆ ಕಾರಣಕ್ಕೆ ಇವತ್ತಿನ ದಿವಸ ನಾವು ಈ ಒಂದು ರೈತರ ಏನು ಒಂದು ಪ್ರ ಬೆಂಬಲ ಬೆಲೆ ಸೂಚಿಸಿ ಏನು ಮೂವತ್ತೈದ್ನೂರ ಏನು ಅಂತಾರಲ್ಲ, ಅದು ಮೂವತ್ತೈದ್ನೂರು ಎಲ್ಲೂ ಸಾಲೋದಿಲ್ಲ. ಕನಿಷ್ಠ ಪಕ್ಷ ಮೂರ್ ಸಾವಿರದ ಏಳ್ನೂರು ಏನು ಇವತ್ತು ಕೊಲ್ಲಾಪುರದ ಕೊಡೋರು ಆ ಮೂರ್ ಸಾವಿರದ ಏಳ್ನೂರು ಬೆಲೆಯನ್ನ ಪ್ರತಿಯೊಂದು ಟನ್ನಿಗೆ ಸರ್ಕಾರ ನಿಗದಿ ಮಾಡಬೇಕು. ಎಲ್ಲಿವರೆಗೆ ಸರ್ಕಾರ ನಿಗದಿ ಮಾಡೋದಿಲ್ಲ ಅಲ್ಲಿವರೆಗೆ ನಾವು ರೈತರಿಗೆ ಬೆನ್ನೆಲುಬಾಗಿ ನಾವು ನಿಲ್ತೇವೆ. ರೈತರು ನಿಮ್ಮ ಮುಂದೆ ನಡ್ರಿ, ನಿಮ್ಮನ್ನ ನಾವು ವಕೀಲರಿದೇವು. ಏನಾದ್ರೂ ನಿಮ್ಮ ಮೇಲೆ ಸರ್ಕಾರದವರು ಸರ್ಕಾರದವರು ಸರ್ಕಾರದವ್ರು ಏನಾದ್ರು ನಿಮ್ಮ ಮೇಲೆ ನಿಮ್ಮಲ್ಲಿ ಏನಾದ್ರು ಜಬರಸ್ತಿ ಮಾಡಿ ಜಬರನ್ ಮಾಡಿ ಏನಾದ್ರು ಕೇಸ್ಗೆ ಸಾಗಕ್ ಪ್ರಯತ್ನ ಮಾಡಿದಲ್ಲಿ ನಾವು ವಕೀಲರು ನಿಮ್ಮ ಕೇಸನ್ನ ಪುಕ್ಸಟೆ ನಡೆಸ್ತೇವೆ ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತೇನೆ. ಒಂದ್ ರೂಪಾಯಿ ಫೀ ನಾನು ನಿಮ್ ಕಡೆ ತಗೊಳಂಗಿಲ್ಲ, ನಿಮ್ ಬೆನ್ನೆಲುಬಾಗಿ ನಿಲ್ತೀವಿ. ಯಾವುದೇ ನಿಮ್ಮ ಸಿವಿಲ್ ಕೇಸ್ ಹಾಕ್ಲಿ, ಕ್ರಿಮಿನಲ್ ಕೇಸ್ ಹಾಕ್ಲಿ, ನಾವೆಲ್ಲ ವಕೀಲರ ಸಂಘದವರು, ಹುಕ್ಕೇರಿ ವಕೀಲರವ್ರು ಆಗ್ಬೋದು, ಸಂಕೇಶ್ವರ ಆಗ್ಬೋದು, ಸುತ್ತಮುತ್ತ ಏನೋ ಭಾರತ ಅವರು ಅವ್ರು ಎಲ್ಲರೂ ನಾವು ಕರೆ ಕೊಡ್ತೀವಿ. ವಕೀಲರ ಪರವಾಗಿ ನೀವು ಫ್ರೀಯಾಗಿ ವಕೀಲ ವಕೀಲ ಪತ್ರ ಸಲ್ಲಿಸಿ ಅವ್ರಿಗೆ ನಾವು ಧನ್ಯವಾದ ನಿಲ್ತೇವೆ ಅಂತ ಹೇಳ್ತಾ ಈ ಒಂದು ಸಮಾರಂಭದಲ್ಲಿ ನಾವು ಈ ಒಂದು ಪ್ರತಿಭಟನೆ ಪಾಲ್ಗೊಂಡಿದ್ದೀವಿ. ಧನ್ಯವಾದಗಳು.
ಜನ ಎಕ್ಸ್ ಸರ್ವಿಸ್ ಮೆನ್ ಹಾಗೂ ಸರ್ವಿಸ್ ಪರ್ಸನ್ ಸಾವಳಗಿ ಗ್ರಾಮದಿಂದ ಇಲ್ಲಿ ನಮ್ಮ ರೈತ ಸಂಘದ ಕಬ್ಬಿನ ದರದ ಹೋರಾಟಕ್ಕೆ ನಾವು ಇಲ್ಲಿ ಬಂದಿರ್ತೇವೆ. ಇದು ನಮ್ಮ ರೈತರು ಈ ಹೋರಾಟ ಮುಗಿಯುವವರೆಗೆ ನಮ್ಮ ಅವರಿಗೆ ಸಪೋರ್ಟ್ ಇದ್ದೇ ಇರ್ತೇವೆ. ಯಾವುದೇ ತರದ ಏನೋ ಬಂದ್ರು ನಾವು ಬರ್ಲಿಕ್ಕೆ ಸಿದ್ಧವಾಗಿದ್ದೇವೆ. ಈಗ ನಾವು ಸೈನಿಕರಿದ್ದೇವೆ, ಸೈನಿಕರ ನಂತರ ಈಗ ನಾವು ರೈತರಿದ್ದೇವೆ. ಎರಡೂರ ಪರವಾಗಿ ನಾವು ಏನು ಹೋರಾಟಕ್ಕೆ ಹೋರಾಟಕ್ಕೆ ಎಲ್ಲಿ ಬೇಕಾದ್ರೆ ಕರೆದ್ರು ಅದಕ್ಕೆ ನಾವು ಬೃಹತ್ ಸಿದ್ಧವಾಗಿದ್ದೇವೆ. ಅದೇ ರೀತಿ ತಾಯಿನ ಹೆಂಗ್ ನಾವು ಸೇವೆ ಮಾಡಿದೇವಲ್ಲ, ಇದಕ್ಕೆ ರೇಟ್ ಅಥವಾ ಯಾವುದೋ ಒಂದು ತರದ ನೀವು ತೊಂದರೆ ಇರ್ಲಿ, ಏನೇ ಇದ್ರು ನಾವು ಎಲ್ಲಿ ಬ ಅಂದ್ರೆ ಅಲ್ಲಿ ಬಂದು ನಿಮ್ಮ ಕೂಡ ಹೋರಾಟಕ್ಕೆ ನಾವು ಸಿದ್ಧವಾಗಿರ್ತೇವೆ. ಜೈ ಜವಾನ್, ಜೈ ಕಿಸಾನ್,
ಜೈ ಜವಾನ್, ಜೈ ಕಿಸಾನ್,
ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ನಾಲ್ಕೂರು ಹೆಮ್ಮೆ ಬಗ್ಗೆ.
ವಂದೇ ಮಾತರಂ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ ಜೈ ಜೈ.
ಏನು ಹುಕ್ಕೇರಿಯ ಸರ್ಕಲ್ ದಲ್ಲಿ ಇವತ್ತು ಸಾವಿರಾರು ಜ- ಸಂಖ್ಯೆಯಲ್ಲಿ ಏನು ರೈತರು ಕೂಡಿದ್ದಾರೆ. ತಾವು ನೋಡ್ತಾ ಇರ್ಬೋದು, ಇಂಥ ಸುಡು ಬಿಸಿಲಿನಲ್ಲಿಯೂ ಕೂಡ ರಸ್ತೆಯ ಮೇಲೆ ಕೂತ್ಕೊಂಡು ಪ್ರತಿದಿನದ ರೈತ ದುಡಿಯುವಂತ ಒಂದು ಅನ್ನದಿಂದಾನೇ ಈ ಜನ ಬದುಕುವಂತ ಸಂದರ್ಭದಲ್ಲಿ ಇವತ್ತು ರೈತನೇ ತನ್ನ ಹಕ್ಕಿಗಾಗಿ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ. ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಒಂದು ಕೆಟ್ಟ ಶಾಪವಾಗಿ ಪರಿಣಾಮ ಆಗೋದ್ರಲ್ಲಿ ತ- ಎರಡು ಮಾತಿಲ್ಲ. ನೋಡ್ತಾ ಇದ್ದೀರಾ ತಾವು, ಬಹುಶಃ ತಾವು ಈಗಾಗಲೇ ಇಲ್ಲಿ ನೋಡ್ತಾ ಇರ್ಬೋದು. ಈಗ ಏನು ಸುತ್ತಮುತ್ತಲ ಕೇವಲ ಹುಕ್ಕೇರಿ ತಾಲೂಕಿನ ಅಷ್ಟೇ ಅಲ್ಲ, ಗೋಕಾಕ್, ಯಮಕನಮರಡಿ, ಸಂಕೇಶ್ವರ, ಹುಕ್ಕೇರಿ ಸೇರಿದಂತೆ ಪ್ರತಿಯೊಂದು ಹಳ್ಳಿಯಿಂದ ಇವತ್ತೇನು ಜನ ಬರ್ತಾ ಇದ್ದಾರೆ. ಆ ಜನ ಇವತ್ತು ನಾವು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡುವವರೆಗೆ, ಅಂದ್ರೆ ಕಬ್ಬಿಗೆ ಒಂದು ಸೂಕ್ತ ದರವನ್ನ ಕೊಡೋವರೆಗೆ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತೇಳಿ ಆ, ಏನು ಪ್ರತಿಭಟನೆ ಕೂತಿದ್ದಾರೆ. ಖಂಡಿತ ಕಾದ್ ನೋಡೋಣ, ಇವತ್ತೇನಾದ್ರೂ ಸರ್ಕಾರ ಮಧ್ಯಪ್ರವೇಶಿಸಿ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಎಚ್ಚರಿಕೆಯನ್ನ ನೀಡುವುದರ ಮೂಲಕ ಬೆಲೆಯನ್ನು ಕೊಡಿಸ್ತಾರೋ ಅಥವಾ ಈ ರೈತರ ಹೋರಾಟಕ್ಕೆ ಯಾವುದೇ ರೀತಿಯ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತಕ್ಕಂಥ ಒಂದು ದಪ್ಪ ಧರ್ಮದ ರಾಜಕಾರಣವನ್ನು ಮುಂದುವರಿಸ್ತಾರೋ ಅನ್ನೋದನ್ನ ಕಾದ್ ನೋಡೋಣ. ಕ್ಯಾಮರಾಮನ್ ಸುದರ್ಶನ್ ಜೊತೆ B S Sandhi, perfect news, Hukkeri.